Hi friends, good afternoon. ಇದು ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕೂಡಲ ಸಂಗಮದಿಂದ ಡೈರೆಕ್ಟಾಗಿ ನಮ್ಮ ಅಣ್ಣನ ಮನೆಗೆ ಬಂದ್ವಿ. ಕೂಡಲ ಸಂಗಮದಿಂದ ನಮ್ಮ ಅಣ್ಣನೂರು ಜಸ್ಟ್ 6 to 7 kilometre ಆಗುತ್ತೆ. ಸೊ ನಮ್ಮ ಊರಿಗೆ ಬಸ್ ಇರಲಿಲ್ಲ, ರಶ್ ಇತ್ತು ಜಾತ್ರೆ ಟೈಮು. ದೊಡ್ಡಮ್ಮ ಬಾಬಾ ಅಂತ ಫೋರ್ಸ್ ಮಾಡ್ತಾಯಿದ್ರು. ಸೊ ದೊಡ್ಡಮ್ಮನ ಮನೆಗೆ ಬಂದ್ವಿ. ಇವತ್ತು ನೈಟ್ ಇಲ್ಲೇ ಉಳ್ಕೊಂಡು ಮಾರ್ನಿಂಗ್ ನಮ್ಮೂರಿಗೆ ಹೋಗಬೇಕು. ಮತ್ತು ನಮ್ಮ ಅಣ್ಣ ಮತ್ತು ನಮ್ಮ ತಮ್ಮನ ಅವರು ಅರ್ಲಿ ಮಾರ್ನಿಂಗ್ ಹೋಗ್ತಾರೆ. ಉಡುಪಿಗೆ ಹೋಗ್ಬೇಕು ನಮ್ಮ ತಮ್ಮ. ಸೊ ಅರ್ಲಿ ಮಾರ್ನಿಂಗ್ ಹೋಗ್ತಾರೆ. ನಾವು ಬೆಳಿಗ್ಗೆ ಒಂದು 7 ಗಂಟೆ ಹಂಗೆ ಹೋಗಬೇಕು. 1 ಇಯರ್ ಆಗಿತ್ತು ನಮ್ಮ ಅಣ್ಣನ ಮನೆಗೆ ಬಂದೇ ಇರಲಿಲ್ಲ. ಲಾಸ್ಟ್ ಇಯರ್ ನಮ್ಮ ಅಣ್ಣನ ಮಗಳ ಬರ್ಡೇ ಟೈಮಲ್ಲಿ ಬಂದಿದ್ವಿ, ಮತ್ತು ಇವಾಗ ಬಂದ್ವಿ. ಇಲ್ಲಿ ಬಂದ್ರಂತೂ ನನ್ನ ಮಕ್ಳಿಗೆ ಚೆನ್ನಾಗಿರುತ್ತೆ ಆಟ ಆಡೋಕ್ಕೆ. ನೀರು, ಮನೆ ಮುಂದೆ ಗ್ರೀನರಿ ತುಂಬ ಚೆನ್ನಾಗಿದೆ. ಇಂಡಿಪೆಂಡೆಂಟಾಗಿ ಮನೆ ಇದೆ. ಸೊ ಸಖತ್ತಾಗಿದೆ ಆಟ ಆಡೋಕ್ಕೆ. ಅಲ್ಲೇ ನೀರಲ್ಲಿ ಆಟ ಆಡ್ತಾ ಇದ್ದಾರೆ. ನಾವು ಡ್ರೆಸ್ಸಸ್ ಏನೂ ತಂದಿಲ್ಲ. ನೀರಲ್ಲಿ ಆಟ ಆಡಬೇಡ ಅಂದರೂ ಕೇಳ್ತಾ ಇಲ್ಲ ಮಕ್ಕಳು. ಮನೆ ಮುಂದೆ ಚೆನ್ನಾಗಿ ಸೀಪೆ ಗಿಡ ಇದೆ. ಸೀಪೆ ಹಣ್ಣು ಬಿಟ್ಟಿದೆ, ಅಂದರೆ ಪೇರು ಹಣ್ಣು ಚೆನ್ನಾಗಿದೆ. ಆಲ್ರೆಡಿ ಒಂದು ಎರಡು ಮೂರು ಕಿತ್ಕೊಂಡು ತಿಂದರು ನಮ್ಮ ಅಕ್ಕ, ಅಕ್ಕನ ಮಕ್ಕಳು. ಇನ್ನೊಂದು ಸ್ವಲ್ಪ ಇದೆ, ನಮ್ಮ ತಮ್ಮ ಬಂದಮೇಲೆ ಕೀಳಿಸ್ಬೇಕು. ಮೇಲೆ ಇದೆ ಅದು, ಮರ ಹತ್ಬಿಟ್ಟು ಕೀಳಿಸ್ಬೇಕು. ಆ ಕಡೆ ಮನೆ ಎದುರುಗಡೆ ಸ್ವಲ್ಪ ಗೆಣಸು ಅಂತಿದೆ, ಗೆಣಸಿನ ಸೊಪ್ಪು. ನಮ್ಮ ಮಮ್ಮಿ ಮತ್ತು ದೊಡ್ಡಮ್ಮ ಗೆಣಸು ಹರಿತಾ ಇದ್ದಾರೆ. ಈ ಕಡೆ ಮರದಲ್ಲಿ ಸೀಪೆ ಗಿಡ, ಸೀಪೆ ಹಣ್ಣು ಬೆಳೆದಿದೆ. ನಮ್ಮ ಅಕ್ಕ ಮತ್ತು ನಮ್ಮ ತಮ್ಮ ಸೀಪೆ ಹಣ್ಣು ಹರಿತಾ ಇದ್ದಾರೆ ಮರ ಹತ್ಬಿಟ್ಟು. ಆಲ್ಮೋಸ್ಟ್ ಎಲ್ಲ ಸೀಪೆ ಹಣ್ಣು ಕಿತ್ಬಿಟ್ರು. ಕಾಯಿ ಇರೋದು, ಡೋರ ಇರೋದು. ಇನ್ನು ಸಣ್ಣ ಸಣ್ಣ ಕಾಯಿ ಸ್ವಲ್ಪ ಬಿಟ್ಟರು. ಒಂದು ಸ್ವಲ್ಪ ನಮ್ಮ ತಮ್ಮ ಉಡುಪಿಗೆ ತೊಗೊಂಡೋಗ್ತಾರಂತೆ, ಇನ್ನೊಂದು ಸ್ವಲ್ಪ ನಾವು ಊರಿಗೆ ತೊಗೊಂಡೋಗ್ಬೇಕು. ನನಗಂತೂ ಕಾಯಿ ಇದ್ರೇ ತಿನ್ನೋಕೆ ಇಷ್ಟ. ಅದು ಒಂದೆರಡು ಕಾಯಿ ತಿನ್ಕೊಂಡು ಹರ್ಕೊಂಬಿಟ್ಟು, ಹಣ್ಣಾದರೆ ತಿನ್ನೋಕ್ಕೆ ಟೇಸ್ಟ್ ಇರಲ್ಲ. ನನ್ನ ಮಗನೂ ಕಾಯಿ ತಿಂತಾ ಇದ್ದಾನೆ. ಸೊ ಇವಾಗ ಸಾಯಂಕಾಲ 5 ಓ ಕ್ಲಾಕ್ ಆಗಿದೆ. ಸ್ವಲ್ಪ ಕಾಫಿ ಟೀ ಮಾಡಿದರು, ಒಳಗಡೆ ಹೋಗಿ ಕುಡಿಬೇಕು. ಮಕ್ಕಳಂತೂ ಆಚೆ ಕಡೆಯಿಂದ ಬರ್ತಾನೆ ಇಲ್ಲ, ಆಟ ಆಡ್ತಾ ಇದ್ದಾರೆ. ನಮ್ಮ ಅಣ್ಣರು ಆ್ಯಕ್ಚುಲಿ ಮದುವೆಗಂತ ಬಂದಿದ್ದರು. ಮದುವೆ ಪೋಸ್ಟರ್ ಅಂಟಿಸ್ಕೊಂಡು ಬಂದಿದ್ದಾರೆ ಕಾರಲ್ಲಿ. ಬೀಳ್ಗಿಲಿ ಮದುವೆ ಇತ್ತು ಅವ್ರ ರಿಲೇಷನ್ದು. ಆ ಮದುವೆ ಮುಗಿಸ್ಕೊಂಡು ಕೂಡಲು ನನ್ನ ಮಕ್ಕಳಿಗಂತೂ ಮಣ್ಣು ಕಲ್ಲು ಇದ್ದರೆ ಸಾಕು, ಹಳ್ಳಿ ವೆದರ್ ಅಂದರೆ ತುಂಬ ಇಷ್ಟ, ಆಟ ಆಡ್ತಾರೆ ಚೆನ್ನಾಗಿ. ಬಟ್ ವೈಟ್ ಡ್ರೆಸ್ ಹಾಕಿದ್ದೀನಿ, ತುಂಬಾ ಗಲೀಜು ಮಾಡ್ಕೊತಾ ಇದ್ದಾರೆ. ಫೋನ್ ಚಾರ್ಜ್ ಇರಲಿಲ್ಲ, ಸೊ ಹಾಗಾಗಿ ನೈಟ್ ಜಾಸ್ತಿ ವ್ಲಾಗ್ಸ್ ಮಾಡಲಿಲ್ಲ. ಇದು ಹಾಗೆ ಮಾರ್ನಿಂಗ್ ವ್ಲಾಗ್ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗ್ ಈಗ 6 ಓ ಕ್ಲಾಕ್ ಆಗಿದೆ ಅನಿಸುತ್ತೆ. ಆ್ಯಕ್ಚುಲಿ 5:30ಗೆ ಹೋಗ್ತೀನಿ ಅಂದರು, ಅವರು ಲೇಟಾಗಿದ್ದರು. 6:30 ಆಗಿದೆ. ಈಗ ಹೊರಡ್ತಾ ಇದ್ದಾರೆ ನಮ್ಮ ಅಣ್ಣ, ಅದಕ್ಕೆ ತಮ್ಮ, ಅವ್ರ ತಮ್ಮ, ಅಣ್ಣನ ಮಗಳು ಎಲ್ಲರೂ. ನಾವು ಇನ್ನೇನು ಎಲ್ಲರೂ ಎದ್ದಿದ್ವಿ. ಸ್ವಲ್ಪ ಟಿಫನ್ ಮಾಡ್ಕೊಂಡು 8 ಗಂಟೆ ಬಸ್ಸಿದೆ, ಹೊರಡಬೇಕು. ನಮ್ಮ ಅಣ್ಣನ ಮತ್ತು ನಮ್ಮ ಅಣ್ಣನ ಮಗಳನ್ನ ಅವರ ಅಮ್ಮನ ಹತ್ರ ಕೌಲೂರಿಗೆ ಬಿಟ್ಟು, ಹಾಗೆ ನಮ್ಮ ತಮ್ಮ ಮತ್ತು ತಮ್ಮನ ಹೆಂಡತಿ ಉಡುಪಿಗೆ ಹೊರಡ್ತಾ ಇದ್ದಾರೆ. ಸೊ ಲಾಂಗ್ ಜರ್ನಿ ಅಲ್ವಾ, ಬೇಗನೆ ಹೊರಡ್ತಾ ಇದ್ದಾರೆ. ಈಗ ನಮ್ಮ ದೊಡ್ಡಮ್ಮ ಟಿಫನ್ ಮಾಡ್ತಾ ಇದ್ದಾರೆ ನಮಗೆ ಅವಲಕ್ಕಿ. ನಾವು ತಿಂದ್ಬಿಟ್ಟು ಹೋಗ್ಬೇಕು. 8:30 ಬಸ್ ಇದೆ. ಇಲ್ಲಾಂದರೆ ಬಸ್ ಮಿಸ್ ಆದರೆ ನಮಗೂ ಬಸ್ ಇರಲ್ಲ, ಲೇಟ್ ಆಗಿಬಿಡುತ್ತೆ ಊರಿಗೆ ಹೋಗೋ ಅಷ್ಟೊತ್ತಿಗೆ. ಇಲ್ಲಿಂದ ನಮ್ಮೂರು 1 ಅವರ್ ಅಷ್ಟೇ, ಬಟ್ ಡೈರೆಕ್ಟ್ ಬಸ್ ಇಲ್ಲ. ಎರಡು ಮೂರು ಬಸ್ ಚೇಂಜ್ ಮಾಡಬೇಕು, ಅದಕ್ಕೆ ಲೇಟ್ ಆಗುತ್ತೆ. ನಮ್ಮ ಅಣ್ಣರನ್ನೆಲ್ಲ ಕಳಿಸಿದ್ಮೇಲೆ ನಾವು ಸ್ನಾನ ಮಾಡಿ ರೆಡಿಯಾಗಿದ್ದೀವಿ. ನಮ್ಮ ದೊಡ್ಡಮ್ಮ ಟಿಫನ್ ರೆಡಿ ಮಾಡಿದ್ದಾರೆ, ಇವಾಗ ತಿನ್ನಬೇಕು. ಮನೆ ಮುಂದೆನೇ ಹೂವು ಚೆನ್ನಾಗಿ ಬೆಳೆದಿತ್ತು. ನಮ್ಮ ಮಮ್ಮಿ ಎಲ್ಲ ಕಿತ್ಬಿಟ್ಟು ಹೂವು ಕಟ್ಟಿಟ್ಟಿದ್ರು. ಹೂವು ಇಟ್ಕೊಂಡಿದ್ದೀನಿ. ಹೂವು ಅಂದರೆ ನನಗೂ ಇಷ್ಟನೇ, ಚೆನ್ನಾಗಿ ಕಾಣಿಸ್ತಾ ಇದೆ ಹೂವು.
ಇವಾಗ ಎಲ್ಲರದು ಟಿಫನ್ ಮುಗೀತು, 8 ಓ ಕ್ಲಾಕ್ ಆಗಿದೆ. ನಮ್ಮ ದೊಡ್ಡಮ್ಮ ಅರ್ಜೆಂಟ್ ಮಾಡ್ತಾ ಇದ್ದಾರೆ. ಸೊ ಹೊರಡ್ತಾ ಇದ್ದೀವಿ. ಮನೆಯಿಂದ ಒಂದು ಸ್ವಲ್ಪ ದೂರ ಇದೆ ಬಸ್ ಸ್ಟಾಪು. ಅಲ್ಲಿ ತನಕ ನಡ್ಕೊಂಡು ಹೋಗ್ಬೇಕು. ಅಲ್ಲಿಂದ ಬಸ್ಸಸ್ಗೆ ಹೋಗ್ಬೇಕು. ಹುನಗುಂದಾಗಿ ಹುನಗುಂದದಿಂದ ನಮ್ಮೂರು ಬಸ್ಸು ಸಂಗಮ್ ಕ್ರಾಸ್ ಬಸ್ ಹತ್ತಬೇಕು. ಇವಾಗ ಬಸ್ ಸ್ಟಾಪಿಗೆ ಬಂದ್ವಿ, ಮರಳಕೊಪ್ಪ ಬಸ್ ಸ್ಟಾಪು. ಸೊ ಇಲ್ಲಿ ಇನ್ನೂ ಬಸ್ ಬಂದಿರಲಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಮಕ್ಳಿಗೆ ಸ್ವಲ್ಪ ಕುರ್ಕುರೆ ಅದು ತೊಗೊಂಡ್ವಿ. ಬಸ್ ಬಂತು, ಇದೆ ನಮ್ಮ ಬಸ್ಸು. ಇವಾಗ ಬಸ್ಸಿಗೆ ಹತ್ತಿ ಹೊರಡ್ತಾ ಇದ್ದೀವಿ. ಬಸ್ಸು ಸ್ವಲ್ಪ ರಶ್ ಆಗಿತ್ತು. ನನ್ನ ಮಕ್ಕಳು ಇದ್ರು ಅಂತ ನಂಗೆ ಸೀಟ್ ಬಿಟ್ಟರು. ಇಬ್ಬರನ್ನೂ ಒಂದೇ ಸೀಟಲ್ಲಿ ಕೂರಿಸ್ಕೊಂಡು ಕೂತಿದ್ದೀನಿ. ಇವಾಗ ಇನ್ನೊಂದು ಬಸ್ ಚೇಂಜ್ ಮಾಡಿದ್ದೀವಿ. ಮೇ ಬಿ 10:30 ಆಗಿದೆ. ನಮ್ಮ ಊರು ರೀಚ್ ಆಗೋಷ್ಟೊತ್ತಿಗೆ 11 ಓ ಕ್ಲಾಕ್ ಆಗುತ್ತೆ. ಹಾಗೆ ನಾಳೆ ನಾನು ನಮ್ಮ ಅಕ್ಕರ ಊರಿಗೆ ಹೋಗ್ತೀನಿ. ನಮ್ಮ ಮಾಮ ಆಲ್ರೆಡಿ ಬಂದಿದ್ದಾರೆ ನಮ್ಮನ್ನು ಕರೆಯೋಕ್ಕಂತ. ಊರಿಗೆ ರೀಚ್ ಆಗಿದ್ದಾರೆ ಈಗ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends. Thanks for watching. Please subscribe ಮಾಡಿ, ಲೈಕ್ ಮಾಡಿ.